ನಮ್ಮ ಮನೆ ಪಾಯ ಹಾಕಿದ್ದು ಹಂಗೆ ಉಳ್ಕಂತಲ್ಲ. ಕಟ್ಟಣ ಅಂದ್ರೆ ದುಡ್ಡಿಲ್ಲ, ಅವಯ್ಯ ದುಡ್ಡು ಕೇಳ್ತಾನೆ ಮೊದಲು ಮೇಸ್ತ್ರಿ. ದುಡ್ಡು ಕೊಡೋಣ ಅಂದ್ರೆ ನಮ್ಮ ಅಪ್ಪಯ್ಯ ಆಸ್ತಿ ಹಂಚ್ಕೊಡ್ತೈತೆ, ಕೊಡೋಣ ಬಿಡು ಅಂತ ನಾನು ಸುಮ್ಮನಾಗಿದ್ದೀನಿ. ಆದ್ರೆ ನಮ್ಮ ಅಪ್ಪಯ್ಯ ಇಲ್ಲಿಂದ ಹೋಗಿದ್ದೇ ಹೋಗಿದ್ದು, ಏನ್ ನಿರ್ಧಾರ ಮಾಡಿರು ಏನ್ ಕತೆ ಅಂತ ನಾವೊಂದು ಗೊತ್ತಾಗ್ಲೇ ಇಲ್ವಲ್ಲ. ನಾನು ಊರಿಗೆ ಹೋಗಿ ಬರಕ್ ಆಗಲ್ಲ, ಆಗ್ಲಾಗ್ಲ ಆಗ್ಲಾಗ್ಲ ಹೋಗಿ ಬಂದ್ರೂ ಚೆನ್ನಾಗಿರಲ್ಲ. ಏನಾಯ್ತು ಅಂತನ ಒಂದು ಪತ್ರನಾದ್ರೂ ಬರೀಲ್ಲ. ನೋಡೋಣ, ಇವತ್ತೊಂದು ದಿವಸ ನೋಡ್ಕೊಂಡು ನಾಳೆ ಒಂದು ಪತ್ರ ಬರೆಯೋಣ ಅಪ್ಪಯ್ಯಗೆ. ಇವತ್ತು ಹೆಂಗೂನು ಉಪ್ಪಿನಕಾಯಿ ಮಾಡೋ ಕೆಲಸ ಇಲ್ಲ. ಮಾವಿನಕಾಯಿ ಇಲ್ಲ, ಎಲ್ಲ ಖಾಲಿ ಆಗಿದಾವೆ, ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದೀವಿ. ಈಗ ಏನು ಮಾಡೋದು, ಗೌರಿ ಮಂತಕ್ಕೆ ಹೋಗೋಣ, ಸುಮ್ಮನೆ ಒಂದು ಅರ್ಧ ಗಂಟೆ ಹೋಗಿ ಕುತ್ಕೊಂಡು ಮಾತಾಡ್ಕೊ ಬರೋಣ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಎಮ್ಮೆ ಹೊಡ್ಕೊಂಡು ಹೋಗಿರೋದು ಬರುತ್ತೆ, ನಮ್ಮ ಹುಡುಗರು ಫಿಶ್ ವರ್ಕ್ ಹೋಗ್ಯಾವೆ, ಬರ್ತಾರೆ. ಹಾಗೆ ಮಾಡ್ತೀನಿ. ಗೌರಿ, ಗೌರಿ. ಓ, ಏನ್ ನೇತ್ರ, ಏನ್ ಸಮಾಚಾರ? ಏನಿಲ್ಲ, ಇವತ್ತೇನು ಕೆಲಸ ಇರ್ಲಿಲ್ವಲ್ಲ, ಮನೆಯಾಗೂ ಯಾರು ಇರ್ಲಿಲ್ಲ, ನಮ್ಮ ಹುಡುಗರು ಫಿಶ್ ವರ್ಕ್ ಹೋದ್ವಾ, ಇನ್ನು ಬರೋದಿನ ತಡವಾಗುತ್ತೆ. ಬರೋ ತಕ ಇನ್ನೇನ್ ಮಾಡೋದು, ಬೇಜಾರು. ಮನೆಯಾಗೂ ಎಲ್ಲ ಕೆಲಸ ಆಯ್ತು, ಎಲ್ಲ ಮುಸ್ರೆ ಗಿಸ್ರೆ ಎಲ್ಲ ತೊಳೆದಿಕ್ಕಿ ಒಂದಿಟ್ಟೆಲ್ಲ ನೆಲ ಎಲ್ಲ ಒರೆಸಿ ಬಂದೆ ಇತ್ಲಾಗೆ. ಕುಕ್ಕೊಂಡು ಮಾತಾಡೋಣ ಅಂತಾನ. ಏನ್ ಸಮಾಚಾರ? ನಿನ್ ಗಂಡ ಎಲ್ಗ್ ಹೋಗವ್ರೆ? ಬಾ ಕುಕ್ಕ ಬಾ. ನನ್ ಗಂಡ ಯಾತೋ ಗೊಬ್ಬರನೋ ಯಾತೋ ತರಬೇಕು ಅಂತನ ಟೌನ್ಗೆ ಹೋಗೈತಪ್ಪ. ಹಂಗೆ ಬಸ್ಸಿಗೆ ಇಳಿಸ್ಕೊಂಡು ಹಂಗೆ ಹೊಲ್ತಾಗಲ್ಲಿ ಗುಡ್ಲಕ್ಕೆ ಇಕ್ ಬರ್ತೀನಿ ಅಂತಂತು. ಈಗ್ಲಾಗ್ಲ ಬರ್ಬೋದೇನೋ ಇನ್ನೊಂದು 5-10 ನಿಮಿಷದಾಗೆ. ಏನ್ ಸಮಾಚಾರ? ಏ, ನಮ್ಮೂರಿಂದ ನಾ ಏನು ಸುದ್ದಿ ಬರ್ಲಿಲ್ಲ ಕಣೆ. ನಮ್ಮಪ್ಪ ಹೇಳಿತ್ತಲ್ಲ, ಹೋದ ತಕ್ಷಣ ನಾ ಮಾತಾಡಿ ಆಸ್ತಿ ಹಂಚೋದ್ರ ಬಗ್ಗೆ ಮಾತಾಡ್ತೀನಿ, ನಮ್ಮ ತಗೋ ಅಣ್ಣ ತಗೋ ಅಂತ ಹೇಳಿತ್ತು. ಆದ್ರೆ ಆ ವಿಷಯ ಏನು ಅಂತಾನೆ ಗೊತ್ತಾಗ್ಲಿಲ್ಲ. ಹೆಂಗೋ ಅತ್ಲಾಗೆ ಆಸ್ತಿ ಕೊಟ್ಟಿದ್ರೆ 1 ಎಕರೆನ 2 ಎಕರೆನ ಮಾರ್ಬಿಟ್ಟು ನಮ್ಮ ಮನೇನ ಕಟ್ಬೋದಾಗಿತ್ತು ಅಂತಾನ. ಈಗ ಮನೆ ಕಟ್ಟಕ್ಕೂ ಹಂಗೆ ನಿಂತೈತಿ ನಮ್ಮ ಮನೆ, ಪಾಯ ಹಾಕಿದ್ದ ಹಂಗೇನೆ. ಅದಕ್ಕೇನೆ ಏನು ಅಂತ ಗೊತ್ತಾಗ್ಲಿಲ್ಲಮ್ಮ. ಊರಿಗೆ ಹೋಗಿ ಬರೋಣ ಅಂದ್ರೆ ಉಪ್ಪಿನಕಾಯಿ ಮಾಡೋದೈತೆ. ಇವತ್ತು ಹೋಗ್ಬೋದಿತ್ತಲ್ಲ, ಏನು ಕೆಲಸ ಇರ್ಲಿಲ್ವಲ್ಲ? ಅಯ್ಯೋ ಬೇಡ ಬಿಡೆ, ಮೊನ್ನೆ ಇನ್ನು ಹೋಗಿ ಬಂದಿದೀವಿ, ನಮ್ಮ ಅಪ್ಪ ಬೇರೆ ಬಂದಿತ್ತು. ನಾವ್ ಆಗ್ಲಾಗ್ಲ ಹೋದ್ರೆ ಸದ್ರಾಗ್ಬಿಡ್ತೀವಿ, ಹೋಗೋದ್ ಬೇಡ, ಅವ್ರೇ ಹೇಳ್ ಕಳಿಸ್ತಾರೆ ನೋಡೋಣ. ಆಸ್ತಿ ಇನ್ನೇನು ಎಲ್ಗೋಗುತ್ತೆ, ನಮ್ಮ ಅಪ್ಪ ಹೆಂಚ್ ಕೊಟ್ಮೇಲೆ ನನಗೆ ಕೊಡ್ಲೇಬೇಕು, ನನಗೆ ಕೊಡ್ದಂಗೆ ನಮ್ಮ ಅಣ್ಣಗೆ ಒಬ್ಬನಿಗೆ ಮಾಡ್ಸಕ್ಕಾಗುತ್ತಾ? ಅದು ಸರಿನೇ. ಆ ಪದ್ದುಗೆ ಭಾಗ ಕೊಡಲ್ವೇ? ನೀನು ನಿಮ್ಮ ಅಣ್ಣ ಇಬ್ರು ತಗೊಂಡ್ರಿ? ಅಯ್ಯ, ಅವಳಿಗೆ ಯಾಕೆ ಭಾಗ? ಅಲ್ಲೇ ಇರ್ತಾಳೆ ನಮ್ಮ ಅಣ್ಣನ ಜೊತೆಗೆ, ಇಲ್ಲ ನಾನಿದ್ದೀನಿ, ಬೇಕು ಅಂದ್ರೆ ಇಲ್ಲೇ ಬಂದಿರ್ಲಿ ಅವಳು. ಏನು ಅವಳಿಗೇನು ಮದ್ವೆನಾ ಏನು ಹೇಳು? ಅವಳ ಭಾಗ ತಗೊಂತಾನೆ ಏನ್ ಮಾಡಂಗೈತಳೆ ಅವಳಿಗೆ? ಆತು ಗೊತ್ತಾಗಲ್ಲ ಏನಿಲ್ಲ ಅವಳಿಗೇನು. ಮೂರತ್ತೂ ಹೊಟ್ಟೆ ತುಂಬ ಉಂಬಕ್ಕಿಕ್ಕಿರೆ ಯಾತನ ತಿಂಬ ಕೊಟ್ರೆ ಅಷ್ಟೇ ಸಾಕು ಅವಳಿಗೆ. ಇದೆಲ್ಲ ಗೊತ್ತಾಗಲ್ಲ ನಮ್ಮ ಪೆದ್ದಗೆ. ಆದ್ರೂ ನಿಮ್ಮ ಅಣ್ಣ ಏನು ಹೊತ್ಕೇನು ಅವಳಿಗೂ ಒಂದು ಭಾಗ ಬರಬೇಕು ಅಂತಾನ, ಅವರೇ ತಗೊಂಡ್ರೆ ಏನ್ ಮಾಡ್ತೀಯ? ಅವಳು ನಾವು ನೋಡ್ಕೊಂಬದ್ ನಾವೇ ಅಂತಾನ ಅಂದ್ರೆ ಹಂಗೇನ ಅಂದ್ರೆ ನಾನೇ ನೋಡ್ಕೊಂತೀನಿ, ನನಗೆ ಕೊಡ್ರಿ ಅಂತೀನಿ. ಮೂರ್ ಭಾಗ ಮಾಡ್ರಿ, ಎರಡು ಭಾಗ ನನಗೆ ಕೊಡ್ರಿ, ಇನ್ನೊಂದು ಭಾಗ ಅವನಿಗೆ ಕೊಡ್ರಿ ಎಂಬುದು ಅಷ್ಟೇನೆ.
ಹೆಣ್ಮಕ್ಳಿಗೆಲ್ಲ ಅರ್ಧ ಅರ್ಧ ಭಾಗ ಕೊಡ್ತಾರೆ, ಗಂಡು ಮಕ್ಳಿಗೆ ಜಾಸ್ತಿ ಕೊಡ್ತಾರೆ, ಹೆಣ್ಮಕ್ಳಿಗೆಲ್ಲ ಒಂದಿಟ್ಟು ಕೊಡ್ತಾರೆ ಅಷ್ಟೇನೆ. ನಿಮ್ಮ ಅಪ್ಪನ ಶಾನೆ ಇರೋದಕ್ಕೆ ನಿನಗೊಂದಿಷ್ಟು ಸಿಗುತ್ತೆ. ನಮ್ಮಂಗೆ ಯಾತು ಇಲ್ದಿದ್ರೆ ಅವ್ರಿಗೆ ಗಂಡು ಮಕ್ಳಿಗೆ ಯಾತು ಇಲ್ಲ, ನಿಮ್ಗೆ ಇನ್ನೇನು ಕೊಡೋಣಮ್ಮ, ನಿಮ್ಮ ಗಂಡನ ಮನೆಗೆ ನೋಡ್ಕೆ ಹೋಗಿ ಸಂಪಾದನೆ ಮಾಡ್ಕೊಳ್ರಿ ಎಂಬಾರು. ನಿಮ್ಮ ಅಪ್ಪಯಿಂದ ಒಂದಿಷ್ಟು ಶಾನೆ ಆಸ್ತಿ ಪಾಸ್ತಿ ಇರೋದಕ್ಕೆ ನಿನ್ಗೂ ಭಾಗ ಕೊಡ್ತೀನಿ ಅಂತ ಹೇಳೈತೆ ನಿಮ್ಮಪ್ಪಯ್ಯ. ನಮ್ಮಪ್ಪಯ್ಯ ನಿಮ್ಮಪ್ಪಯ್ಯ ನಂಗೆ ಸಂಪಾದನೆ ಮಾಡಿದ್ರೆ ನನಗೂ ಭಾಗ ಸಿಕ್ಕಿರೋದು. ಈಗ ನಮ್ಮ ಅಣ್ಣಯ್ಯರು 5 ಎಕರೆ ಜಮೀನು ಸಿಕ್ತು ನಿಮ್ಮ ಅಪ್ಪನ ಕಡೆಯಿಂದನೇ. ಹೆಂಗೋ ಅತ್ಲಾಗೆ ಆತ ಹಳೆ ಪತ್ರ ತಗೊಂಡು ನಮ್ಮ ಅತ್ತಿಗೆ ಏನೋ ಮಾಡಿ ಬಿಡಿಸ್ಕೊಂಡ್ಲು. ಈಗ ಹೆಂಗೋ ಅತ್ಲಾಗೆ ಅಡಿಕೆ ಗಿಡ ಇಕ್ಕೊಂಡು ಚೆನ್ನಾಗಿದ್ದಾರೆ. ಅದೇ ನಾನೇ ಉಪ್ಪಿನಕಾಯಿ ತಂದಿಟ್ಟು ಇಲ್ದಿದ್ರೆ ಯಾತು ಇರ್ತಿರ್ಲಿಲ್ಲ. ಯಾಕೆ ಕೊಡಲ್ಲ ನೋಡ್ತಾ ಇರು, ನಮ್ಮ ಅಪ್ಪನ ಆಸ್ತಿಗೆ ನಾನು ಅರ್ಧ ಭಾಗ ತಾಂಡೆ ತಾಂತೀನಿ. ಹಾ, ಏನೋ ಅಮ್ಮ, ನಂಬಕ್ಕಾಗಲ್ಲ ಹೆಣ್ಮಕ್ಳಿಗೆಲ್ಲ ನಾ ಅರ್ಧ ಅರ್ಧ ಕೊಡ್ತಾರೆ ಅಂತಂದ್ರೆ ನಂಬಕ್ಕಾಗಲ್ಲ. ಯಾಕೆ ನಂಬಕ್ಕಾಗಲ್ಲ? ನಮ್ಮಮ್ಮಯ್ಯ ನಮ್ಮಪ್ಪಯ್ಯ ನನ್ನ ಕಡೆಕ್ಕಿದ್ದಾರೆ ಅಂದಮೇಲೆ, ನಮ್ಮಪ್ಪಯ್ಯನ ಆಸ್ತಿ ಅಂದಮೇಲೆ ನಮ್ಮಪ್ಪಯ್ಯ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಭೇದ ಭಾವ ಮಾಡಲ್ಲ. ಅದು ಅಲ್ದೇನೆ ನನ್ನ ಮೇಲೆ ತುಂಬಾ ಪ್ರೀತಿ ನಮ್ಮಮ್ಮಯ್ಯಗೂ ನಮ್ಮಪ್ಪಯ್ಯಗೂ. ಹಾ, ನಮ್ಮ ಅಣ್ಣನ ಮೇಲೂ ಇತ್ತು. ಮದ್ವೆ ಆದ್ಮೇಲೆ ನಮ್ಮಮ್ಮಗೆ ಅಷ್ಟಿಲ್ಲ ಇವಾಗ. ಮದ್ವೆಗೂ ಮುಂಚೆಲೆ ನನ್ನ ಮೇಲಿಂತನ ನಮ್ಮ ಅಣ್ಣನ ಮೇಲೆ ತುಂಬಾ ಪ್ರೀತಿ ಇದ್ದಿದ್ದು. ಯಾವಾಗ ಆ ಮಲ್ಲಿಯಿಂದ ಹೋಗಿ ಅವಳ ಮಲ್ಲಿನ ಕಟ್ಕೊಂಬಂದು ಅವಾಗಿಂದ ನಮ್ಮಮ್ಮಗೆ ನಮ್ಮ ಅಣ್ಣನ ಕಂಡ್ರೇನೆ ಆಗಲ್ಲ. ಹಾ, ಹಂಗಿದ್ಮೇಲೆ ನನಗೆ ತಾನೇ ಜಾಸ್ತಿ ಆಸ್ತಿ ಬರ್ಕೊಡೋದು. ಹಾ, ಹೇಳು. ಏನೋ ಭಾಗ ತಕನ ನಂಬಕ್ಕಾಗಲ್ಲ. ಆದ್ರೆ ಯಾಕೆ ನಿಮ್ಮಪ್ಪ ಊರಿಗೆ ಹೋದ ತಕ್ಷಣನೇ ಏನೋ ಮಾತಾಡಿ ಹೇಳ್ ಕಳಿಸ್ತೀನಿ ಅಂತೂ ಏನು ಹೇಳ್ ಕಳಿಸ್ಲಿಲ್ವಾ? ಯಾರು ಬರ್ಲಿಲ್ವಾ? ಇಲ್ಲ ಕಣೆ, ಯಾಕೋ ಯಾರೋ ಬರ್ಲೇ ಇಲ್ಲ.
ಗೌರಿ ಗೌರಿ, ಗೊಬ್ಬರ ತಂದು ಹೊಲ್ತಕ್ ತಗೊಂಡೋಗಿ ಹಾಕ್ ಬಂದೆ. ಈಗ ಉಂಡು ಹೋಗಿ ಗೊಬ್ಬರ ಚೆಲ್ಬೇಕು.
ಹೌದಾ? ಸರಿ ಆಯ್ತು, ಅಡುಗೆ ಮಾಡಿದ್ದೀನಿ, ತುಂಬ ಕಿಕ್ಕ ಬರ್ತೀನಿ. ಇಲ್ಲೇ ಕುತ್ಕೊಂತೀರಾ ಏನು ಒಳಗೆ ಬರ್ತೀರೋ?
ಅಯ್ಯೋ, ಇಲ್ಲೇ ಕುತ್ಕೊಂತೀನಿ ಬಿಡೆ, ಹೋಗಿ ಒಂದಿಟ್ಟು ಇಕ್ಕೆಂಬರೋಗು. ಹಾಂ ನೇತ್ರಮ್ಮ, ಅಲ್ಲಿ ಟೌನ್ಗೆ ಹೋಗಿದ್ನಲ್ಲ ಗೊಬ್ಬರ ತರಕ್ಕೆ ಅಂತನ, ಅಲ್ಲಿ ನಿಮ್ಮ ಅಣ್ಣ ಸಿಕ್ಕಿದ್ದ. ಅವನು ಯಾಕೋ ಗೊಬ್ಬರ ತಗೊಂಡು ಹೋಗಕ್ಕೆ ಬಂದಿದ್ದಪ್ಪ ಗೊಬ್ಬರದ ಅಂಗಡಿಗೆ. ಹಾಂ, ನನ್ನ ಎಲ್ಲ ನೋಡಿದ್ನಂತೆ, ಮಾತಾಡಿಸ್ತಾ. ನಾನೂ ನೇತ್ರ ಅಣ್ಣಯ್ಯ ಅಂತನ ಈ ಹೇಳ್ದ ರಾಜ ತಾನೇ.
ಓ, ಹೌದಾ? ನಮ್ಮ ಅಣ್ಣ ಬಂದಿದ್ದ ಗೊಬ್ಬರ ತಗೊಂಡೋಗಕ್ಕೆ? ಹ್ಞೂ, ನೀನ್ ನೋಡಿರ್ಲಿಲ್ವಾ?
ನಾನು ಎಲ್ಲ ನೋಡಿದ ನೆನಪು ಮರ್ತಿದ್ದೆ, ಎಲ್ಲೋ ನೋಡಿದೀನಿ ಅನ್ಕಂಡೆ. ತಿರ್ಗಿ ಅವನೇ ಮಾತಾಡಿಸ್ತಾ, ಹಿಂಗೆ ಕಾರಣ ನಾನು ನಿಮ್ಮೂರು ನೇತ್ರ ಇದ್ದಾಳಲ್ಲ, ಅವ್ರ ಅಣ್ಣಯ್ಯ ನಾನು ಗೊಬ್ಬರ ತಗೊಂಡೋಗಕ್ಕೆ ಬಂದಿದ್ದೆ ಅಂತನ ಅವನೇ ಹೇಳ್ದ. ಹಾಂ.
ಹೌದಾ? ಇನ್ನೇನಾದ್ರೂ ಹೇಳ್ದ? ಹಾ, ನಮ್ಮ ಅಪ್ಪ ಅಮ್ಮನ ಬಗ್ಗೆ ಏನಾದ್ರು ಹೇಳಿದ್ನೇನಣ್ಣ? ಹಾ?
ಹ್ಞೂ, ಹೇಳ್ದ. ನಿಮ್ಮ ಅಪ್ಪಯ್ಯ ಏನೋ ಯಂತ್ರಗೋ ಸಿಗಾಕೊಂಡು ಏನೋ ಊರಿಂದ ಆಚೆಗೆ ಇಕ್ಕದಂತಪ್ಪ ನಿಮ್ಮ ಅಪ್ಪಯ್ಯನ. ಹಾಂ, ಒಂದು ತಿಂಗಳು ತಕನ ಊರಿಂದ ಆಚೆಗೆ ಇಕ್ಕ್ಯವ್ರೆ ಕಣಣ್ಣ ನಮ್ಮ ಅಪ್ಪಯ್ಯ, ಊರು ಬಿಟ್ಟು ಹೊರಗೈತೆ ಅಂತ ಹೇಳ್ದ. ನನಗೂ ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿದ್ದಾರೇನಪ್ಪ ಅಂತ ಕೇಳಿದೆ. ಅದಕ್ಕೆ ಹಂಗಂತ ಹೇಳಿನಮ್ಮ, ನಿಮ್ಮ ಅಪ್ಪಯ್ಯನ ಯಾಕೆ ಊರಿಂದ ಆಚೆ ಇಕ್ಕವ್ರಂತೆ, ಎಲ್ಲ ಹೊಲ್ದಾಗೆ ಯಾವ್ದೋ ಗುಡ್ಲಾಗೆ ಐತಂತೆ ನಿಮ್ಮ ಅಪ್ಪಯ್ಯ, ಊರಕ್ಕೆ ಬರಂಗಿಲ್ವಂತೆ.
ಏನು, ನಮ್ಮಪ್ಪ ಇನ್ನ ಊರಿಂದ ಆಚೆಗೆ ಇಕ್ಕಿವ್ರಂತ? ಗುಡ್ಲು ಗುಡಿಸ್ಲಾಗೈತಂತ? ಯಾರು ಎಷ್ಟು ದಿನ ಆಯ್ತಂತೆ? ಯಾಕಂತೆ? ಏನ್ ಮಾಡ್ತಂತೆ ನಮ್ಮಪ್ಪ ಎಂತದ? ಹಾ, ಏನಣ್ಣ ಹೇಳ್ತಾ ಇದ್ಯಾ, ನಿಜನಾ? ಹಾ?
ಆಲೆ ಒಂದು ವಾರ ಆಯ್ತಂತ ಕಣಮ್ಮ. ಹಾಂ, ಅದಕ್ಕೆ ನಮ್ಮ ಅಪ್ಪಗೆ ಬೇರೆ ಏನೋ ದೆವ್ವ ಏನೋ ನೋಡಿ ರಾತ್ರಿ ಹೊರ್ಗಡೆಗೆ ಹೋದಾಗ ಏನೋ ಎದ್ರಕೊಂಡು ಜ್ವರ ಬಂದಿದ್ದು ಬೇಕೆ. ಅದಲ್ಲದೆ ಅದಕ್ಕೇನೆ ನಾನೇ ಗೊಬ್ಬರ ತಗೊಂಡೋಗಕ್ಕೆ ಬಂದೆ. ಹೊಲ ಫಲ ನೋಡ್ಕೊಂತೈತೆ, ಆದರೆ ಊರಕ್ಕೆ ಬರಂಗಿಲ್ಲ, ಬೇರೆ ಊರಿಗೂ ಹೋಗಂಗಿಲ್ಲ ಅಂತನ ಪಂಚಾಯತಿ ಕಡೆಯಿಂದನ ಆರ್ಡ್ರ್ ಬಂದೈತೆ. ಹಂಗಾಗಿ ನಮ್ಮಪ್ಪ ಎಲ್ಲೂ ಹೋಗಲ್ಲ ಅಂತನ ಹೇಳ್ದ ನಿಮ್ಮ ಅಣ್ಣಯ್ಯ. ನಾನು ಅದಕ್ಕೆ ನಿಮ್ಮ ತಂಗಿಗೆ ಹೇಳಿಲ್ವೇನಪ್ಪ ಈ ವಿಷಯ ಅಂದೆ. ಇಲ್ಲ ಕಣಣ್ಣ, ಇನ್ನೇ ಸುಮ್ಮನೆ ಯಾಕೆ ಹೇಳೋದು ಬಿಡು ಅಂತನ ಸುಮ್ಮನೆ ಆಗಿದ್ದೀವಿ. ಯಾಕೆ ಅವಳು ಗಾಬರಿ ಆಗ್ತಾಳೆ, ಬೇರೆ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾಳೆ, ಅದಕ್ಕೆ ಹೇಳೋಕ್ಕಾಗಿಲ್ಲ, ನಾವು ಸುಮ್ಮನೆ ಆಗಿದ್ದೀವಿ ಅಂತ ಅಂದ. ಹಂಗೆ ಹೇಳ್ಬಿಡೋಣ ಅಂತನೂ ಹೇಳ್ದ.
ಹೌದಾ? ಅಲ್ಲ, ಯಾಕೆ ಊರಿಂದ ಆಚೆ ಇಕ್ಕಿವ್ರಂತೆ? ನಮ್ಮ ಅಪ್ಪ ಅಂತದ್ದೇನ್ ತಪ್ಪು ತಪ್ಪು ಮಾಡ್ತಂತೆ ಊರಿಂದ ಆಚೆ ಹಾಕಂತದ್ದು? ಹಾ, ಎಲ್ಲ ನಾನು ಅವಾಗ ಯಾವಾಗ್ಲೂ ನಾನು ಸಣ್ಣ ಹುಡುಗಿದ್ದಾಗ ಯಾರೋ ಒಬ್ರನ್ನ ದೊಡ್ಡ ತಪ್ಪು ಮಾಡ್ಯವ್ರೆ, ಯಾರೋ ಹುಡುಗಿನ ಇದ್ ಮಾಡಿದ್ರು, ರೇಪ್ ಮಾಡೋ ಪ್ರಯತ್ನ ಪಟ್ರು ಅಂತ ಆಚೆಗಿಟ್ಟಿದ್ರು. ಆದ್ರೆ ಈಗ ನಮ್ಮ ಅಪ್ಪ ಅಂತ ತಪ್ಪು ಏನ್ ಮಾಡ್ತಂತೆ? ಹಾ,
ಅದೇ ಈ ಗೌರಿಯವರ ಅತ್ತಿಗೆ ಇಲ್ವಾ, ಆ ಅತ್ತಿಗೆಗೂ ಮತ್ತು ನಿಮ್ಮ ಅಪ್ಪನಿಗೂ ಏನೋ ಗಲಾಟೆ ಅಂತೆ. ಅದೇನೋ ಸರಿಯಾಗಿ ಅಲ್ಲಿ ಕೇಳೋಕ್ಕಾಗಲಿಲ್ಲ ಕಣಮ್ಮ, ಅಲ್ಲಿ ಜನ ಬೇರೆ ಇದ್ದರು. ಅದೇನೋ ಹೇಳ್ತಿದ್ದ, ನಾನು ಸರಿಯಾಗಿ ಕೇಳಿಸ್ಕೊಂಬ್ಲಿಲ್ಲ. ಒಟ್ಟಿನಾಗೆ ಏನೋ ಇವರ ಲಕ್ಷ್ಮಿ ಅನ್ನೋರು ಇದ್ದಾರೆ, ಲಕ್ಷ್ಮಿ ಅಕ್ಕ, ಅವ್ರಿಗೂ ನಮ್ಮ ಅಪ್ಪನಿಗೂ ಹಿಂಗೆ ಏನೋ ಅವ್ರಿಗೇನೋ ತೊಂದರೆ ಕೊಡೋಕೆ ಹೋಗಿ ಹಿಂಗೆ ಆಯಿತು ಅಂತ ಹೇಳ್ದ. ಅದೇನು ತೊಂದರೆ ಏನೋ ಎತ್ತ ಅಂತ ನಾನು ಸರಿಯಾಗಿ ವಿಚಾರ್ಸೋಕ್ಕಾಗಲಿಲ್ಲ ಕಣಮ್ಮ.
ಹೌದಾ? ಮತ್ತೆ ಆ ಲಸ್ಮಕ್ಕನ್ ಜೊತೆಗೆ ಜಗಳ ಆಡ್ತಾನ ನಮ್ಮಪ್ಪಯ್ಯ. ಏನಾಯ್ತಣ್ಣ? ಅಯ್ಯೋ, ನೀನ್ ಸರಿಯಾಗಿ ಕೇಳ್ಕೊಂಬರ್ಬೇಕೋ ಬೇಡವೋ? ನಿಂಗೆ ಅರ್ಧಂಬರ್ಧ ಹೇಳಿದ್ರೆ ನನಗೆ ಗಾಬರಿ ಆಗ್ಬಿಡುತ್ತೆ, ಏನಾಯ್ತಪ್ಪ ಅಂತಾನ. ಈಗ ಏನ್ ಮಾಡೋದು? ಆ ಏನೇತ್ರ, ಅಲ್ಲಿ ಗೊಬ್ಬರ ತಮಕ್ ಬಂದಿರತ್ತಾಗ ಇನ್ನೇನ್ ಮಾತಾಡ್ಕೊಂಡು ನಿಂತ್ಕೊಂಬೋದು ಅಂತ ಈ ಅಪ್ಪನು ಜಲ್ದ್ ಬಂದೇ ತಕೊಂಡು ಜನ ಬೇರೆ ಇದ್ರು ಅಂತ ಹೇಳಿಲ್ವೇ? ಹಾ, ನೀನೇ ಹೋಗಿ ಮಾತಾಡ್ಕೊಂಡು ಅದೇನಾಯ್ತು ಅಂತನ ನೋಡ್ಕೊಂಬರೋ ಹೋಗಿ, ಊರ್ಗ್ ಹೋಗಿ. ಹಾ, ನೀನೇ ಹೋದ್ರೆ ಅದ್ ಯಾಕೆ ಏನು ಎತ್ತ ಅಂತನ ಗೊತ್ತಾಗುತ್ತೆ. ಹಾ, ಹೋಗು. ಏನು ಇವಾಗೇನ್ ಟೈಮ್ ಆಗಿಲ್ಲ, ಈಗ ಬಸ್ ಐತೆ ಈಗ ನಂದು ಅರ್ಧ ಗಂಟೆಗೆ. ಮಂತಕ್ ಹೋಗಿ ನಿಮ್ಮ ಅತ್ತಿಗೆ ನಿನ್ ಗಂಡಗೋ ಹೇಳಿ ಹೋಗು, ಇಲ್ಲಾಂದ್ರೆ ನಾನೇ ಹೇಳ್ತೀನಿ. ನಿಮ್ಮ ಅತ್ತೆ ನಿನ್ ಗಂಡ ಮಂತಾಗಿರ್ಲಿಲ್ಲ ಅಂದ್ರೆ ಸಾಯಂಕಾಲ ಬಂದಾಗ ಹಿಂಗಾಯ್ತು ಹೋಗಿ ಅವಳ ಗೌರಿ ಅಂತ ನಾನು ನಿಂತೀರ ನಿಮ್ಮ ಅಪ್ಪ ಅಲ್ಲ ನಿಮ್ಮ ಅತ್ತಿಗೂ ನಿನ್ ಗಂಡಗೂ ಹೇಳ್ತೀನಿ, ಹೋಗು. ಹಾ, ನಿನ್ ಮಕ್ಕಳನ್ನು ಕರ್ಕೊಂಡು ಹೋಗಿದ್ರೆ ಕರ್ಕೊಂಡು ಹೋಗು, ಇಲ್ಲಾಂದ್ರೆ ನಿಮ್ಮ ಮಾವ ಇದ್ರೆ ಅಲ್ಲೇ ಬಿಟ್ಟು ಹೋಗು ಅಷ್ಟೇನೆ. ಹೌದಾ? ಹಂಗ್ ಮಾಡೋದೇ ಸರಿ ಕಣೆ ಗೌರಿ. ಅಲ್ಲ ಕಣೆ, ನಿಮ್ಮ ಅತ್ತಿಗೆಗೆ ಏನೇ ಅಂತಳಾಗ್ಯವಳೆ, ಅವಳು ಊರಿಂದ ಬಂದಾಗಿಂದ ನಮ್ಮ ಅಪ್ಪಗೆ ಒಂದಲ್ಲ ಒಂದ್ ತೊಂದರೆ ಕೊಡ್ತಲೇ ಇದ್ದಾಳಲ್ಲೇ ಕಾಟನ. ಎಲೆಕ್ಷನ್ ಗೆದ್ದು ಅವಮಾನ ಆಗಿದ್ ಸಾಲ್ದು ಅಂತನ ಈಗ ಬೇರೆ ಊರಿಂದ ಆಚೆಗೆ ಈ ಇರೋಂತ ಶಿಕ್ಷೆ ಕೊಟ್ಟವಳಲ್ಲ ನಿಮ್ಮ ಅತ್ತಿಗೆ. ಹಾ, ಥೂ, ಏನ್ ಹೆಂಗ್ಸ ಏನ್ ಕತ್ಯ, ಗಂಡಸು ಸರಿ ಸಮನಾಗಿ ಎಲೆಕ್ಷನ್ ನಿಂತು ಗೆದ್ದಿದ್ದು ಅಲ್ದೇನೆ ಈಗ ನೋಡು ನಮ್ಮ ಅಪ್ಪನ ವಿರುದ್ಧನೇ ತಿರುಗಿ ಬಿದ್ದವಳೆ. ಅಧಿಕಾರ ಸಿಕ್ತು ಅಂತನ ಯಾವ್ದೋ ಸುಳ್ಳು ಕೇಸ್ ಮೇಲೆ ಹಾಕಿ ಸುಳ್ಳು ಸುಳ್ಳು ಸಾಕ್ಷಿ ಸೃಷ್ಟಿ ಮಾಡಿ ಏನೋ ಮಾಡಿರ್ತಾಳೆ ಮಿಟುಕ್ಲಾಡಿ. ಥೂ, ಒಂದಿಷ್ಟು ಮಾನವೀಯತೆ ಅನ್ನೋದೇ ಇಲ್ವಲ್ಲೇ ನಿಮ್ಮ ಅತ್ತಿಗೆಗೆ? ಹಾ, ಯಾಕಾದ್ರೂ ನಮ್ಮೂರಿಗೆ ಬಂದು ಸೇರ್ಕೊಂಡ್ಲೋ ಏನ್ ಸುಡ್ಗಾಡ ಅವಳು. ಹಾ, ಅಯ್ಯೋ, ನಮ್ಮ ಅತ್ತಿಗೆ ಮಾಡಿರೋ ಇದಕ್ಕೆ ನನಗಂದ್ರೆ ನಾನೇನೇ ಮಾಡ್ಲಿ ಈಗ ನೇತ್ರ? ಏನಾಗಿತ್ತು ಏನೋ ಯಾರಿಗ್ ಗೊತ್ತು? ನಿಮ್ಮ ಅಪ್ಪನೇ ತಪ್ಪು ಮಾಡಿರ್ಬೇಕೇನೋ, ಅದಕ್ಕೆ ಊರಿಂದ ಆಚೆ ಇಕ್ಕಿರ್ಬೇಕು.
ನಾನೇನ್ ಮಾಡೋಣ ಅದಕ್ಕೆ? ಹೋಗಿ ಏನಾಯ್ತು ಅಂತ ವಿಚಾರ್ಸಕ್ ಹೋಗಿ. ನನ್ನಂದ್ರೆ ಹೇ, ನೀನು ಒಳ್ಳೆ ಅಲ್ಲ, ನಿನ್ನಲ್ಲ ಅಂತ ಇರೋದು, ಅವಳನ್ನೇ ಅಂತ ಇರೋದು. ಈಗ ಅವಳಿಲ್ವಲ್ಲ, ಅವಳನ್ನ ಬೈಯಕ್ಕೆ. ಅದಕ್ಕೆ ನಿಮ್ಮ ಅತ್ತಿಗೆ ಅಂತ ನಿನಗೆ ಹೇಳ್ತಾ ಇದ್ದೀನಿ. ಹಾ ಸರಿ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ. ಅಯ್ಯೋ, ನಮ್ಮಪ್ಪ ಅದಕ್ಕೆ ಹಂಗಾರೆ ಆಸ್ತಿ ವಿಷಯ ಏನು ಮಾತಾಡಿಲ್ಲ ಇದುವರೆಗೂ. ನಾನು ಯಾಕೆ ಹಿಂಗಾಯ್ತು? ಹೋಗಿದ್ದು ಹೋದ ತಕ್ಷಣ ಮಾತಾಡಿ ಅದಕ್ಕೂ ಹೇಳ್ ಕಳಿಸ್ತೀನಿ ಬರುವಂತೆ ಅಂತ ಹೇಳಿತ್ತು. ಇದುವರೆಗೂ ಒಂದು ವಾರದ ಮೇಲಾಯ್ತು, ಒಂದು ವಾರ ಏನು ಅಲ್ಲೇ ಒಂದು 10-12 ದಿವಸ ಆಯ್ತು. ಅಂದ್ರೆ ಇಲ್ಲಿಂದ ನಮ್ಮ ಮನೆಗೆ ಬಂದು ದುಡ್ಡು ಕೊಟ್ಟು ಹೋದಾಗ್ಲೇನೆ ಏನೋ ಕಿತಾಪತಿ ಶುರು ಮಾಡ್ಯಾಳ ಅವಳು ಲಕ್ಷ್ಮಿ. ಹಾ, ಅದಕ್ಕೇನೆ ಊರಿಂದ ಆಚೆಗೆ ಹಾಕ್ಯವ್ರೆ ನಮ್ಮ ಅಪ್ಪಯ್ಯನ. ನೋಡ್ದ, ಸಾವುಕಾರ ಸಿದ್ದಪ್ಪನೇ ಆಚೆಗೆ ಹಾಕೋವಷ್ಟು ಕೊಬ್ಬಂತ ನಮ್ಮೂರಿನ ಜನಗಳಿಗೆ. ಹಾ, ಆ ಪಂಚಾಯತಿ ಮುಖ್ಯಸ್ಥ ನಾಗಣ್ಣನೂ ಆ ಲಸ್ಮಕ್ಕನ ಮಾತು ಕೇಳ್ತಾನೆ, ಆ ಗುಂಡಜ್ಜಿ ಲಸ್ಮಕ್ಕ ಹೇಳ್ದಂಗೆ. ಹಾ, ಅಲ್ಲ, ಅಷ್ಟು ದೊಡ್ಡ ಮನುಷ್ಯ ಏನೇ ತಪ್ಪು ಮಾಡಿರ್ಲಿ, ಅದ್ಹೆಂಗ್ ಊರಿಂದ ಆಚೆಗೆ ಹಾಕ್ತಾರೆ? ಹಾ ಹೇಳು. ಅಯ್ಯೋ, ನಾನು ಕೇಳಿ ನಾನೇನಮ್ಮ ಮಾಡ್ಲಿ? ಹೋಗು. ಆಯ್ತು, ಹೋಗಿ ನೋಡ್ತೀನಿ ಅದೇನಾಗೈತಿ ಅಂತಾನ. ಹೋಗು ಹೋಗು. ಅಲ್ಲ, ನಿಮ್ಮಮ್ಮ ಐತಿ, ಹಾ, ನಿಮ್ಮಮ್ಮ ಹೆಂಗ್ ಬಿಟ್ಕೊಡ್ತು ಅಂತ ಶಿಕ್ಷೆ ಕೊಡಕ್ಕೆ? ನಿಮ್ಮಮ್ಮ ಯಾವ್ದು ಮಾತಾಡ್ಬೇಕಾಯ್ತಲ್ಲ, ನಿಮ್ಮ ಅಣ್ಣ ಯಾವ್ದು ಮಾತಾಡ್ಬೇಕಾಗಿತ್ತಲ್ಲ? ಅಯ್ಯೋ, ನಮ್ಮ ಅಣ್ಣ ಯಾರು ಮಾತಾಡ್ತಾನೆ? ಅವನೇನಿದ್ರು ಹೆಂಡತಿ ಹೇಳಿದ ಕಷ್ಟೇನೆ ತಲೆ ಅಳ್ಳಾಡ್ಸೋದು, ಇನ್ನೇನು ಮಾತಾಡಲ್ಲ ಅವನು. ನಮ್ಮ ಅಪ್ಪ ಅಮ್ಮಗೆ ಏನಾದ್ರೆ ಅವನಿಗೇನಂತೆ? ಅವನ ಹೆಂಡತಿ ಅವನ ಮಕ್ಕಳು ಚೆನ್ನಾಗಿದೆ ಅಷ್ಟೇ ಸಾಕು. ಈಗ ಇನ್ನೇನು ಗಂಡು ಹುಡುಗ ಆಗೈತಿ, ಅವನಂತೂ ಹಿಡಿಯಕ್ಕಾಗಲ್ಲ ಇವಾಗ. ಹಾ ಸರಿ ಆಯ್ತು, ಹೋಗು. ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ, ಬಸ್ಸು ತಪ್ಪಿಬಿಡುತ್ತೆ ಆಮೇಲೆ. ಹೋಗು. ಸರಿ ಆಯ್ತು, ಹೋಗಿ ಬರ್ತೀನಿ. ಉಪ್ಪಿನಕಾಯಿ ಕಡೆಗೆ ನೋಡ್ಕೊ. ಹಾ, ಇನ್ನೊಬ್ರನ್ನ ಯಾರನ್ನಾದ್ರೂ ಕರ್ಕೊಂಡು ಉಪ್ಪಿನಕಾಯಿ ಮಾಡ್ತಾ ಇರು, ನಾನು ಬಂದ್ಬಿಡ್ತೀನಿ ಇವತ್ತು ಹೋಗಿ, ನಾಳೆ ಬೆಳಗ್ಗೆನೆ. ಹಾ, ಬೆಳಗ್ಗೆನೆ ಗೊತ್ತಾಗಿದ್ರೆ ನಾನು ಇವತ್ತೇ ಹೋಗಿ ಸಾಯಂಕಾಲದಷ್ಟೊತ್ತಿಗೆ ಬಂದ್ಬಿಡ್ತಿದ್ದೆ. ನೋಡೋಣ, ಆದ್ರೆ ಬಂದ್ಬಿಡ್ತೀನಿ. ಆಯ್ತು ಹೋಗಿ, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಾನಿದ್ದೀನಿ. ನೀನು ಹೋಗಿ ಆರಾಮಾಗಿ ಹೋಗಿ ನಿಧಾನವಾಗಿ ಬಾ, ಅದೇನಾಯ್ತು ಅಂತ ವಿಚಾರಿಸ್ಕೊಂಡು ಏನು ಆತರ ಮಾಡ್ಕೊಂಬಕ್ ಹೋಗ್ಬೇಡ. ಹಾ, ಹೋಗು.
ಹೋಗಿ ಗೌರಿ, ಹೋಗು, ಉಂಬಕ್ಕಿಕ್ಕ ಬರಕ್ ಹೋಗಿ. ಉಂಡು ನಾನು ಹೊಲ್ತಕ್ಕೆ ಹೋಗೋಣ ಇಬ್ರು. ಗೊಬ್ಬರ ಹಾಕ್ ಬರೋಣ. ಹೆಂಗು ಮಂತಾಗೆ ಇದೆಯಲ್ವಾ, ಇವತ್ತೇನು ಕೆಲಸ ಇಲ್ಲ ಅಲ್ವಾ ಉಪ್ಪಿನಕಾಯ್ದು?
ಏನು, ನಾನು ಗೊಬ್ಬರ ಹಾಕಕ್ ಬರ್ಬೇಕಾ? ಏನು ಒಂದ್ ದಿವಸ ಬಿಡುವಾಗ ಆರಾಮಾಗಿ ಕುಕ್ಕಮ್ಮನ ಅಂದ್ರೆ ಬಿಡಲ್ಲಪ್ಪ ನೀನಂತೂ. ಗೊಬ್ಬರ ಸೆಲ್ಲಕ್ ಬಾ ಅಂತಿ. ಹಾ, ಯಾರನ್ನ ಕರ್ಕೊಂಡು ಹೋಗಕ್ಕಾಗಲ್ಲ ಗಂಡಸ್ರನ್ನ?
ಯಾರನ್ನ ಕರ್ಕೊಂಡು ಹೋದ್ರೆ ಕೂಲಿ ಕೊಡಬೇಕು. ನೀನೇನು ಮಾಡ್ತಿ? ಕುತ್ಕೊಂಡೇನು ಮೇಲ್ ಬೆಳಿತೀಯ? ಹೋಗು, ಹೋಗೋಣ ಜಲ್ದು ಉಂಬಕ್ಕಿಕ್ಕ ಬರಗು. ನೀನು ನೀನು ಉಣ್ಣು, ಆಮೇಲೆ ಉಂಡಿಲ್ಲ ಅಂತಾನ ಆಮೇಲೆ ಬರ್ತೀನಿ ಅಂದು ತಪ್ಪಿಸ್ಕೊಂಡಿಯಾ. ನಿನಗೂ ನನಗೂ ಇಬ್ರಿಗೂ ಇಕ್ಕೆಂಬ ಉಂಡು ಹೋಗ್ಬಿಡೋಣ ಒಂದೇ ಸಲ. ಹಾಂ, ಒಂದೇ ಸಲ ಬೈನಾಗ್ಲೇ ಬರೋದು, ಗೊಬ್ಬರ ಎಲ್ಲ ಸೆಲ್ಲಿದ್ದಾದ್ಮೇಲೆ.
ಹಾ ಸರಿ ಆಯ್ತು ಬಿಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.